ನಾನು ಹೋಗಿ ನಾ ಗೆಲ್ತಿ ನನ್ನ ಇದ್ದಿದ್ದಿಲ್ಲ ಇವ್ರು ಇವ್ರು ಕಟ್ಟಕ್ಕೆ ಅರ್ಧ ಹೋಗಿದ್ದೆ ನಾನು ಬಟ್ ನಮಗೆಲ್ಲಿ ಹಾಕ್ತಾರೆ ಅಂದ್ರೆ ನಮ್ಮ ಹೊರಗಲ್ಲಿ ಇನ್ನೂ ಗೊತ್ತಿದ್ದಿಲ್ಲಣ್ಣ ಏನಾಗಿದೆ ಹೊರಗ ಯಾರು ಆಯಾ ಚಲೋ ಆಡ್ಯಾರ ಅವ್ರಿಗೆ ಅಂತ ನಾನು ಅನ್ಕೊಂಡಿದ್ದೆ ನನ್ನ ಮಗಂಗೆ ಎಂಟು ವರ್ಷ ಶೋ ಮುಗಿಯೋತ್ತಿಗೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿದೆ ನೀನು ವಿನ್ ವಿನಾಗಬೇಕು ಅಂತೇಳಿ ಅಷ್ಟೊ ತನಕ ಇಷ್ಟ ಇದ್ದವನು ನಮಸ್ಕಾರ ನಾನು ನಿಮ್ಮ ಕೀರ್ತಿ ಇದೊಂದು ವಿಡಿಯೋ ಸ್ವಲ್ಪ ವಿಶೇಷವಾಗಿರುತ್ತೆ ಸ್ಪೆಷಲ್ ಆಗಿರುತ್ತೆ ಯಾಕೆ ಅಂತಂದರೆ ಇವತ್ತು ನಾನು ನಮ್ಮ ಬಿಗ್ ಬಾಸ್ ಸೀಸನ್ ಹನುಮಂತರ ವಿನ್ನರ್ ಹನುಮಂತವ್ರ ಊರಲ್ಲಿದ್ದೀನಿ ರಾಣೆ ಯಾವುದೋ ಒಂದು ಕೆಲಸದ ಮೇಲೆ ಬಂದೆ ಸೊ ಅವಾಗ ಗೊತ್ತಾಯಿತು ಹನುಮಂತ ಊರಿಗೆ ವಾಪಸ್ ಬಂದಿದ್ದಾನೆ ಅಂತ ಆ ಟೈಮಲ್ಲಿ ಧನರಾಜಿಗೆ ಫೋನ್ ಮಾಡಿ ಧನರಾಜ್ ಕಡೆಯಿಂದ ಹನುಮಂತ ಜೊತೆ ಇರೋ ಒಬ್ಬ ಫ್ರೆಂಡ್ ನಂಬರ್ ತೊಗೊಂಡು ಹನುಮಂತ ಜೊತೆ ಮಾತಾಡಿ ಇವಾಗ ಅವ್ರ ಊರಿಗೆ ಅವರಿಗೆ ಸ್ವಾಗತ ಕೋರೋ ಸಮಯದಲ್ಲಿ ಅವ್ರ ಜೊತೆಗೆ ನಾನು ಇದ್ದೀನಿ ಹನುಮ ಗೆದ್ಬಿಡಲ್ಲಪ್ಪ ಬಿಗ್ ಬಾಸ್

ಭಾರಿ ಖುಷಿ ಆಗುತ್ತೆ ಹೌದಾ ಸೊ ಅನ್ಸಿತ್ತ ನಿಂಗೆ ಎರಡನೇ ವಾರ ಮೂರನೇ ವಾರ ಬಿಗ್ ಬಾಸ್ ಮನೆ ಒಳಗೆ ಹೋಗ್ತಾನೆ ನನಗೆ ಕಪ್ ಕೆತ್ಕೊಂಡ್ಬರ್ತೀನಿ ಅಂತ ಅಯ್ಯೋ ಇಲ್ಲ ಅದ್ರಲ್ಲ ಇವ್ ನಮ್ ದೋಸ್ತರು ಇಲ್ಲ ಯಾರು ನೋಡಿ ಇವ್ರೆಲ್ಲ ಇವ್ರ ಹೌದು ಕಳಿಸದಾರ ಒಳ್ಳೆ ಒಳ್ಳೆ ಅಂತ ಹೇಳಿ ಆಮೇಲೆ ಹೋಗಿ ಇದೊಂದ್ ವರ್ಷ ಸುದೀಪ್ ಸರ್ ಲಾಸ್ಟ್ ವರ್ಷ ಅಂತ ಮುಂದಕ್ಕ ಮಾಡದ ಡೌಟ್ ಅಂತ ಅಂತಂದ್ರು ಇದೊಂದ್ ಸಲ ಹೋಗಿ ಬಂದ್ಬಿಡು ಏನಾರ ಹಾಕಾಗ್ಲಿ ಅದೊಂದ್ ಶೋ ಮುಗಿಸ್ಬಿಡು ಮತ್ ಮುಂದೆ ಯಾವ್ದ ಎಲ್ಲದಾಗೈತಿ ಅಂತ ಹೇಳಿ ಅಂದ್ರ ಅದಕ್ಕೂ ಹೋದಂಗಣ ನಾನು ಹೋಗಿ ನಾ ಗೆಲ್ತಿನ ತಲೆಗೆ ಇದ್ದಿದ್ದಿಲ್ಲ ಇವ್ರು ಇವ್ರು ಕಾಟಕ್ಕೆ ಅರ್ಧ ಹೋಗಿದ್ದೆ ನಾ ಬಟ್ ಎಲ್ಲ ಸೀಸನ್ ಪಾಪ ನಿನಗೆ ಎಲ್ಲದರಲ್ಲೂ ರನ್ನರ್ ಅಪ್ ರನ್ನರ್ ಪ್ರನರ್ ಅಪ್ ಮಾಡ್ತಾ ಇದ್ರು ಫಸ್ಟ್ ಟೈಮ್ ವಿನ್ನರ್ ಆಗಿದೆ ಈಗ ಅದೋಣ ಆದ ಅದು ಖುಷಿ ಆತು ಅಂದ್ರೆ ನಾನು ಒಂದು ಸರಿಗಂಪ ರನ್ನರ್ ರನ್ನರ್ ಅಪ್ಪ ಅದೇ ಸ ಅದು ಖುಷಿ ಆಯ್ತು ಇವ ನಾನು ಅನ್ಕೊಂಡಿದ್ದೆ ನಾ ಇದೇ ಬರದಲ್ಲ ರನ್ನರ್ ಬರ್ದಿರೋದಿಲ್ಲ ಅಂತಂದು ನಾನು ಗೆಳಿಸ್ತೀನಿಲ್ಲ ಅಂದ್ಕೊಂತ ನಿಂತಿದ್ದೆ ಸೊ ಸುದೀಪ್ ಸರ್ ಕೈ ಕೊಟ್ಟೀನಿ ನೋಡಾಕತ್ತಿತ್ತು ನಾನು

ಇಡೀ ಕರ್ನಾಟಕದ ಜನತೆಗೆ ತುಂಬ ಹೃದಯ ಧನ್ಯವಾದಗಳು ಇಷ್ಟು ಓಟ್ ಹಾಕಿ ನನ್ನ ಗೆಲ್ಸಿರಿ ನಿಮ್ಮ ಪ್ರೀತಿ ಆಶೀರ್ವಾದ ಹಾಗೆ ಇರಲಿ ಅಂತ ಹೇಳಕ್ಕೆ ಆಗುತ್ತೆ ನನಗೆ ನಾನು ಒಂದು ಕೇಳಬೇಕಿತ್ತು ರಜತ್ತು ಹೊರಗಡೆ ಬಂದ ಮೇಲೆ ಮೀಡಿಯಾದವ್ರಿಗೆ ಮಾತಾಡ್ತಾ ಇದ್ದ ಮಾತಾಡ್ತಾ ಇರ್ಬೇಕಾ ರಜತ್ ಹೇಳಿದ್ರು ಸರ್ ಮಹಾತ್ಮ ಗಾಂಧಿ ಹನುಮಂತನ ಎದುರುಗಡೆ ಇದ್ದಿದ್ರು ಹನುಮಂತನೇ ಗೆಲ್ತಾ ಇದ್ದಿದ್ದು ಮಹಾತ್ಮ ಗಾಂಧಿ ಸೋಲ್ತಿದ್ರು ಬಿಗ್ ಬಾಸಲ್ಲಿ ಅಂತ ಹಂಗೇನಿಲ್ಲರಿಪ್ಪ ಏನಕ್ಕೆ ಗೆದ್ದಿರ್ಬೋದು ಹೇಳಿ ಏನು ಇಷ್ಟ ಆಗಿರ್ಬೋದು ಜನಕ್ಕೆ ಹಂಗ್ರಿ ನಿನ್ನ ಪ್ರಕಾರ ನಾನು ಆಡಿರೋ ಆಟ ಅಣ್ಣ

ನೋಡಿದೆ ನೀವು ವಿಡಿಯೋ ನೀರೇನು ಜನ ನೀವು ವಿಡಿಯೋ ಮಾಡಿದ್ದು ನೋಡಿದೆ ಖುಷಿ ಆಯ್ತು ಖುಷಿ ಆಯ್ತಾ ಧನ್ಯವಾದ ಇಲ್ಲಿ ಚೆನ್ನಾಗಿ ಅದ್ಭುತವಾಗಿ ಆಡಿದೆ ನಾನು ನಿಮ್ಮ ನದ ಹೇಳ್ತಾ ಹನುಮಂತಗೋಸ್ಕರ ಹನುಮಂತಕ್ಕೋಸ್ಕರ ಬಿಗ್ ಬಾಸ್ ನೋಡೋರು ಕೆಲವರು ಇದ್ದರು ಅದ್ರಲ್ಲಿ ನಾವೊಬ್ಬರು ಒಬ್ಬರು ಹನುಮಂತಗೋಸ್ಕರ ಬಿಗ್ ಬಾಸ್ ನೋಡೋ ನನ್ನ ಮದ ನನ್ನ ಮಗಂಗೆ ಎಂಟು ವರ್ಷ ಶೋ ಮುಗಿಯೋತ್ತಿಗೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿದೆ ನೀನು ವಿನ್ ಆಗಬೇಕು ಅಂತೇಳಿ ಅಷ್ಟೋ ಇದ್ದ ಅವನು ನೋಡ್ಬೇಕು ಅದನ್ನ ಅಂತ ಅಷ್ಟೋ ತನಕನೂ ಇಷ್ಟ ಇದ್ದ ಸೊ ಮಕ್ಕಳಿಂದ ಹಿಡ್ದು ಅಜ್ಜ ಅಜ್ಜಿ ತಂಕಿ ಎಲ್ಲರಿಗೂ ಇಷ್ಟ ಆಗಿದೆ ಸೊ ನೆಕ್ಸ್ಟ್ ಏನು ಪ್ಲ್ಯಾನ್ ಹನುಮಂತನು

ಬಿಟ್ರೆ ಸರಿ ಹಾಗೆ ವೆರಿ ಇಂಪಾರ್ಟೆಂಟ್ ಮ್ಯಾಟ್ರ ಮದ್ವೆ ನೀನು ಇನ್ನೂ ನಿಮ್ಮ ಅಮ್ಮಂಗ ಹೇಳಿಲ್ವಾ ಹುಡುಗಿ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಅದಕ್ಕೆ ಕೇಳ

ಆಗಲಿ ಆಲ್ ದ ಬೆಸ್ಟ್ ಒಳ್ಳೇದಾಗಲಿ ಧನ್ಯವಾದ ಹನುಮಂತೋಗೆ ನಿಮ್ಮ ಹಾರೈಕೆಗಳಿರಲಿ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೀರಾ ಒಂದೊಬ್ಬ ಆಗಿದ್ದವರು ಇವತ್ತು ಒಂದು ಬಿಗ್ ಬಾಸ್ ವಿನ್ನರ್ ತನಕ ಬಂದಿದ್ದಾರೆ ಅದರಲ್ಲೂ ಅಂತಂಥ ಘಟಾನುಘಟಿಗಳ ಎದುರಿನಲ್ಲಿ ನಿಂತು ಗೆದ್ದು ಬಂದಿದ್ದಾರೆ ಅಂತಂದರೆ ಹನುಮಂತುಗೆ ಇದೇ ಸಪೋರ್ಟ್ ಮುಂದಿನ ದಿನಗಳಲ್ಲೂ ಇರಲಿ ಕೋಟ್ಯಾಂತರ ಜನ ಅಭಿಮಾನಿಗಳೇನಿದ್ದೀರಿ ಹನುಮಂತುಗೆ ಹರಸಿ ಹಾರೈಸಿ ಅಂತ ನಮ್ಮ ಕಡೆಯಿಂದ ಕೇಳ್ತಾ ಇದೆ ನೋಡ್ತಾ ಇರಿ ಕಿರಿಕಿತ್ ಯೂಟ್ಯೂಬ್ ಚಾನಲ್ ಮತ್ತೆ ಸಿಗ್ತೀನಿ ನಮಸ್ಕಾರ ಏನು ಹೇಳಿ ಧನ್ಯವಾದಗಳು ಕೀರ್ತಿ ಅಣ್ಣ ಬೆಂಗಳೂರಿಂದ ಬಂದಾರ ನಮ್ಮ ಊರಿಗೆ ನಾನು ನೋಡೋಕೆ ಭಾಳ ಖುಷಿ ಆಯ್ತಣ್ಣ ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೈಯಲ್ಲಿ ಇರಲಿ ಧನ್ಯವಾದಗಳು